ಯಾಕ್ರಿ ಗಿರ್ಜಕ್ಕಾರ, ಎಲ್ಲಿ ಹೋಗಿದ್ರಿ? ಊರಿಗೆ ಹೋಗಿದ್ರನ? ಯಾವ ಊರಿಗೆ ಹೋಗಿದ್ರಿ?
ಹ್ಞೂ ರೀ ಗಿರಿಜಕ್ಕಾರ, ಊರಿಗೆ ಹೋಗಿದ್ದೀವಿ ರೀ ಅವ್ವ. ನಮ್ಮ ಅಮ್ಮಗ ಆರಾಮಿಲ್ಲ ರೀ. ಸಣ್ಣೊಂದಿರ್ತಿಗೆ ನಮ್ಮನ್ನು ಭಾಳ ಜೋಪಾನ ಮಾಡ್ಯಾಳೆವ್ವ. ನಮ್ಮ ಅಮ್ಮಗ ಆರಾಮಿಲ್ಲ, ನಮ್ಮ ಅವ್ವನ ತಾಯಿಗೆ ದವಾಖಾನಿಗೆ ಹಾಕ್ಯಾರ. ಮುದುಕಿಗೆ ತಂಪಾಗಿ ಕಫ ಗಟ್ಟಿಯಾಗಿ ಕಣ್ಣ ತಿರ್ಬಿತ್ತಂತ ನಮ್ಮ ಅಮ್ಮನ ದವಾಖಾನಿಗೆ ಹಾಕ್ಯಾರೇವ್ವ. ದವಾಖಾನಿಗೆ ಹೋಗಿದ್ನಿ ನೋಡಾಕ.
ಹೌದ್ರಿ, ನಿಮ್ಮ ಅಮ್ಮಾರಿಗೆ ಭಾಳ ಸೀರಿಯಸ್ ಐತೇನ್ರಿ? ಆರಾಮಿಲ್ರಿ ಹಂಗಾರ? ಹೌದ್ರಿ, ಮತ್ತು ಯಾವಾಗ ಹೋಗಿದ್ರಿ ನೀವು?
ಮುಂಜಾನೆ ಹೋಗಿದ್ನಿ ರೀ ಗಿರ್ಜಕ್ಕಾರ. ಏನು ಮಾಡ್ಬೇಕ್ರಿ, ಅಲ್ಲೇ ನಮ್ಮ ಅಮ್ಮನಂತಲ್ಲಿ ಉಳ್ಕೋಬೇಕಂತ ಮಾಡಿದ್ರಿ. ಇವ ನಮ್ಮ ಹಿರಿಯ ನಡಿ ನಡಿ, ನಮ್ಮ ಬಾಳೆವು ಎಲ್ಲ ಆಡ್ತಾರೈತಿ, ನಡಿಯಂಗಿಲ್ಲ ಉಳ್ಯಾಕ ಬಿಡ್ಲಿಲ್ರಿ. ಬನ್ರಿ ಗಿರ್ಜಕ್ಕಾರ.
ಅಲ್ಲ, ಅವ್ರ ಬಾಳೆವು ಬದುಕು ಉಣ್ಣುವಾರ ಅವರು ಜೋಪಾನ ಮಾಡ್ತಾರ, ನೋಡ್ಕೊಂತ ನೋಡ್ತಾರ ಅವರೆಲ್ಲ. ನೀನು ಅಲ್ಲೇ ಉಳಿತೇನಂತೀಯಲ್ಲ, ನಾಳೆ ಆಕಿ ಸತ್ತಿಂದ ಆಕಿ ಆಸ್ತಿ ಆಕಿದು ರೊಕ್ಕ ಬಂಗಾರ ಎಲ್ಲ ನಿನಗ ಕೊಡ್ತಾರ ಅವ್ರೇನ? ಉಳಿತೇನಿ ಇರ್ತೇನಿ ಅಂತೀನಿ.
ಅಲ್ಲ, ನಮ್ಮಮ್ಮ ನನ್ನ ಅಷ್ಟು ಜಾಕ್ ಮಾಡೈತಿ, ನಾನು ಬಾನೆತನ ಮಾಡೈತಿ, ನನ್ನ ಮಕ್ಕಳನ್ನ ಎರ್ದೈತಿ, ಎಲ್ಲ ಮಾಡೈತಿ. ನಾನು 4 ದಿನ ಇದ್ದು ನಮ್ಮ ಅಮ್ಮನ ಜೋಪಾನ ಮಾಡಿ ಆಕಿರಿ ನಾ ಮುಟ್ಟಿಸಿ ಬರ್ಬೇಕಂತ ಮಾಡಿದ್ನಿ. ನಮ್ಮ ಹಿರ ನಿಂದ್ರಗೊಡ್ಲಿಲ್ಲ, ನನ್ನ ಕರ್ಕೊಂಬಂದು ನೋಡ್ರಿ ಗಿರ್ಜಕಾರ.
ಅಲ್ರಿ ಅನ್ನಾರ, 2 ದಿನ ಬಿಟ್ಟು ಬರ್ಬೇಕಿಲ್ರಿ ಅವ್ರನ್ನ, ಅಕ್ಕಾರನ್ನ ಇರ್ತೇ ಇದ್ರಂತ ಪಾಪ. ಅಮ್ಮಾಗ ಏನು ಕೀನಾರ ಆದ್ರೆ ಇನ್ನು ಒಮ್ಮಾಕ್ಲೆ ಸತ್ತಿಂದ ಮನೆಗೆ ಹೋಗ್ಬೇಕಾಕತಿ, ಬಿಟ್ಟು ಬರ್ಬೇಕಿಲ್ರಿ ಅನ್ನಾರ.
ಹೌದ್ರಿ, ನೀವೆಲ್ಲ ಹೇಳ್ತೀರಿ, ರಗಡ್ ಮಂದಿ ಅದಾರ್ರಿ ಅಲ್ಲಿ ಜಪಾನ್ ಮಾಡಾಕ. ಇಲ್ಲನ್ರಿ, ಅವ್ರ ಅಂತಂಬ್ರ ಅದಾರ, ಅವ್ರ ಸಮ್ಮ ಅವ್ರ ಮಾವನ ಮಕ್ಳು ಅದಾರ, ಎಲ್ಲಾರು ಅದಾರ ಬಿಡ್ರಿ. ಈಕೆ ಒಬ್ಬೇಕಿದಾಳನ್ರಿ? ಇನ್ನೂ ಇಬ್ರು ಅದಾರಲ್ರಿ ಇವ್ರ ಅಕ್ಕಾರ. ಅವ್ರ ಅಕ್ಕಾರ ಅದಾರ, ಇವ್ರ ಅಕ್ಕನ ಮಕ್ಳು ಅದಾರ, ಮತ್ತು ಅವ್ರ ಅಂತಂಬ್ರು ಅಂತಂಬ್ರ ಅಂದ್ರೆ ಎಲ್ಲಾರು ಅದಾರ ಬಿಡ್ರಿ. ಏನು ಈಕೆ ಒಬ್ಬೇಕೆ ಅದಾಳ್ರಿ? ನಮ್ದು ಇಲ್ಲಿ ಎಲ್ಲ ಬಾಳೆ ಹೊಡ್ತಾರೈತ್ರಿ. ನಾವು ಒಬ್ಬಂಟಿಗಾರು, ದನ ಕರ ಹುಡುಗರು ಸಣ್ಣ ಹುಡುಗರ ಮ್ಯಾಗ ಮನೆ ಬಿಟ್ಟು ಮುಂಜಾನೆ ಹೋಗ್ಯಾವಿ. ಈಗ ಹಂಗೆ ಇರ್ತೇನಂತಾಳ.
ಹೆಂಗ್ರಿ ಅಮ್ಮಾರಿಗೆ ವಯಸ್ಸು ಭಾಳ ಆಗ್ಯಾವನ್ರಿ? ಭಾಳ ಆರಾಮಿಲ್ರಿ?
ಏನು ಹೇಳ್ರಿ ಅಕ್ಕಾರ, ನಮ್ಮ ಅಮ್ಮಗ 90ರ ಮ್ಯಾಗ ಆಗ್ಯಾವ್ರಿ ವಯಸ್ಸು. ಈಗ ನಮ್ಮವ್ವ ನಮ್ಮ ಅಕ್ಕನ ಮಕ್ಕಳು ಹೊಳ್ಳಿ ಹಡ್ದಾರ್ರಿ, ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಕಂಡಾಳ ನಮ್ಮಮ್ಮ. ಇನ್ನೂ ಮುದುಕಿ ಗಟ್ಟಿ ಐತಿ, ಕಿವಿ ಕೇಳ್ತಾವು, ಕಣ್ಣು ಕಾಣ್ತಾವು. ಆಕೆ ಗೋಧ್ಯಾನ ಹಳ್ಳ ಆರಿಸ್ತಿದ್ಲು ರೀ ಬ್ಯಾಸ್ಗ್ಯಾಗ. ಮುದುಕಿ ಕಂಡಾಪಟ್ಟಿ ಹಾರೆ ಮಾಡ್ತಿತ್ತು, ನಡ ಡೊಗ್ಗಿಸ್ಕೊಂಡು ಮೊಮ್ಮಕ್ಕಳನ್ನ ಎಲ್ಲೆಲ್ಲೆಲ್ಲೆಲ್ಲಿ ಬಿಡ್ತಿದ್ದಿಲ್ಲ. ಸ್ವಸ್ತ್ಯಾರು ಹೊಲಕ್ಕೆ ಹೋದ್ರೆ ಮೊಮ್ಮಕ್ಕಳನ್ನ ಕರ್ಕೊಂಡು ಕುರ್ದು ತಲೆ ಬಾಯಿ ಮಾಡ್ತಿತ್ತು, ಹೊಟ್ಟೆ ಕೂಳ ಹಾಕ್ತಿತ್ತು, ತನಗೆ ನೀಗ್ದಟ್ಟೆಲ್ಲ ಹೊರೆ ಮಾಡ್ತಿತ್ತು ನೋಡು. ಸ್ವಸ್ತ್ಯಾರ ಹೊಲ್ದಾಗಿಂದ ಬರ್ಗೊಡ್ದ ಅವ್ರಿಗೆ ಕಾಲಿಗೆ ನೀರು ಚಾ ಮ್ಯಾಲಿಂದ ಎಲ್ಲ ಮಾಡಿ ಇನ್ನು ಮಾಡ್ಕೊರಿವ ನೀವು ಅಂತ ಕುಂದಿರ್ತಿತ್ತು ಮುದುಕಿ.
ನಾನು ಹೋದಾಗ ಅಮ್ಮ ನನಗೆ ಭಾಳ ಜೀವ ಮಾಡ್ತಿಲ್ಲ. ಅಮ್ಮನಂತಲೇ ಇರ್ಬೇಕಂತ ಮಾಡಿದ್ದೆ, ನೀನು ನನ್ನ ಇರ್ಕೊಡ್ಲಿಲ್ಲ, ಕರ್ಕೊಂಬಂದಿ.
ಯಾಕೆ ಹೋಗಲ್ ಬಿಡಿಯಪ್ಪ, ಮತ್ತು ಇನ್ನೆರಡು ದಿನ ಬಿಟ್ಟು ಹೋಗುನಂತ. ಫೋನ್ ಹಚ್ಚೋನು ಅವ್ರಿಗೆ, ಫೋನ್ ಹಚ್ಚಿ ಕೇಳೋನು ಸಂಜಿನ್ಯಾಗ ಹೆಂಗೆ ಅದಾಳಂತ ಕೇಳಿ, ಆರಾಮದಾಳಂದ್ರೆ ಬಿಡುನಂತ. ಮತ್ತು ಏನಾರ ಒಟ್ಟು ಗುಣ ಅನ್ಸೈತೆ ಅಂದ್ರೆ ಬಿಡುನಂತ, ಇಲ್ಲಿರ ಹೋಗುನಂತ ಯಪ್ಪ. ಯಾಕೆ ಹೋಗಲ್ ಬಾ ಹೋಗುಣ.
ಈಗಾರ ಏನೈತ್ರಿ ಹೊಲ್ದಾಗಾರ ಏನು ಬರ್ತಾವೆ ನಿಮ್ಗೆ? ಕಂಡ 15 ದಿನದ ಹೊತ್ತಾತು ಮಳೆ ಹತ್ತಿ, ನಿಮ್ಗೆ ಹೊಲ್ದಾಗ ಏನೂ ಬರುದಿಲ್ಲ. ಅಕ್ಕಾರನ್ನ 2 ದಿನ ಬಿಡ್ಬೇಕಿಲ್ರಿ ಅನ್ನಾರ.
ನಮ್ಮ ಅಮ್ಮ ಎಷ್ಟು ಹೊಂದ್ಕಿದ್ಲು ರೀ ಮನ್ಯಾಗ, ಹಿರೇ ಮನುಷ್ಯಾಳು. ಮೊಮ್ಮಕ್ಕಳು ಸೊಸ್ತ್ಯಾರು ಯಾರು ಒಬ್ರು ಬಿಟ್ಟಿಲ್ರಿ. ಮಂದಿಯೇ ಬರೋದು ತೆರಪಿಲ್ಲ. ಉಷ್ಟೂರು ಎಲ್ಲೆಲ್ಲೇ ಸೊಸ್ತ್ಯಾರು ಮೊಮ್ಮಕ್ಕಳು ಹೆಣ್ಮಕ್ಳು ಕೊಟ್ಟಾಳ ನೋಡು, ಎಲ್ಲ ಮಂದಿ ಒಳಗೆ ಬಂದು ಬಂದು ನೋಡಿ ಹೋಗೈತ್ರಿ. ನಾವು ಅಷ್ಟು ಹೋಗಿರ್ಕಿಲ್ಲ, ಉಳ್ದಿದ್ವಿ ನಾವು. ನೆನ್ಸಾಕತ್ತಾಳ ನಿನ್ನ, ಹಗಲೆಲ್ಲ ನೀನು ಕೇಳೇ ಕೇಳಿಲ್ಲ ಅಂತಂದು ಫೋನ್ ಹಚ್ಚಿದ್ರು. ಮನೆಯಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡು ಹೋಗ್ಯಾಕ ಆಗಿರ್ಕೆ ಇಲ್ರಿ. ಇವತ್ತು ಹೋಗಿದ್ದು ನೋಡ್ರಿ ಅಕ್ಕಾರ.
ಅಲ್ಲ, ಆ ಸೊಳೆ ಮಕ್ಕಳಿಗೆ ಏನು ಕಡಿಮೆ ಆಗೈತಿ? ನಾನು ಒಬ್ಬಂಟಿಗೆ ಆ ಒಂದಿಟ್ಟು ಗಳೆನ ತಂದು ಕೊಡೋದಿಲ್ಲ. ಗಳೆ ಸುಗ್ಗ್ಯಾಗ ಎತ್ತಿನ ಒಯ್ತೇನಪ್ಪ ಅಂದ್ರೆ, ಎತ್ತಿನ ತಂದು ಗಳೆ ಹೊಡ್ಕೋತೇನಂದ್ರೆ ಆ ಸೊಳೆ ಮಕ್ಳು ಎತ್ತಿನ ಕೊಡೋದಿಲ್ಲ. ಬೇಸಿಗ್ಯಾಗ ಹೊಲ ಪಲ ಹರ್ಕೋತೇವ ಅಂದ್ರೆ ಗಾಡಿ ತಂದು ಹರಿಗೆ ಮಾಡಿಕೊಟ್ಟು ಹೋಗೋದಿಲ್ಲ, ಒಬ್ಬಂಟಿಗೆ ಮಾಡಿಕೊಡ್ಬೇಕು ಅನ್ನೋದಿಲ್ಲ. ಈಗ ಹೋಗಿ ಅಲ್ಲೇ ಇದ್ದು ಮುದುಕಿನ ಜಾಕ್ ಮಾಡ್ತೇನಂತ ಈಕಿ. ಆ ಸೊಳೆ ಮಕ್ಕಳದ್ದು ಏನು ಬಿಡಿ ಹೆಚ್ಚಾಗೈತೆ ನಮ್ಗೆ.